ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಭಗವತ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಮೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕೋಟಿ ಒಂಬತ್ತು ಕೋಟಿ ಮುನಿರಾಜ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ತತ್ವಾರ್ಥ ಸೂತ್ರದ ಪ್ರಥಮ ಅಧ್ಯಾಯದ ಕೊನೆಯ ಸೂತ್ರ. ಈ ಸೂತ್ರದಲ್ಲಿ ನಯದ ಭೇದಗಳನ್ನು ಹೇಳುತ್ತಾರೆ. ಸೂತ್ರ ಮೂವತ್ತ ಮೂರು. ನೈಗಮ ಸಂಗ್ರಹ ವ್ಯವಹಾರ ರುಜುಸೂತ್ರ ಶಬ್ದ ಸಮಾಭಿರೂಢೈವಂ ಭೂತಾ ನಯಾಹ. ನೈಗಮ ಸಂಗ್ರಹ ವ್ಯವಹಾರ ರುಜುಸೂತ್ರ ಶಬ್ದ ಸಮಾಭಿರೂಢೈವಂ ಭೂತಾ ನಯಾಹ. ಈ ಸೂತ್ರದ ಅರ್ಥ ನೈಗಮ, ಸಂಗ್ರಹ, ವ್ಯವಹಾರ, ರುಜುಸೂತ್ರ, ಶಬ್ದ, ಸಮಾಭಿರೂಢ ಮತ್ತು ಏವಂ ಭೂತ ಇವು ಏಳು ನಯಗಳಿವೆ. ಈ ಏಳು ನಯಗಳ ಸ್ವರೂಪ ಹೇಗಿದೆ?
ದ್ರವ್ಯವು ತನ್ನ ಭೂತ, ಭವಿಷ್ಯತ್ ಮತ್ತು ವರ್ತಮಾನ ಪರ್ಯಾಯಗಳಿಗಿಂತ ಬೇರೆಯಲ್ಲ. ಬದಲಾಗಿ ತ್ರಿಕಾಲವರ್ತಿ ಪರ್ಯಾಯಗಳ ಸಮೂಹದ ಹೆಸರೇ ದ್ರವ್ಯವಿದೆ. ಆದ್ದರಿಂದ ಯಾರು ಭೂತ ಮತ್ತು ಭವಿಷ್ಯತ್ ಪರ್ಯಾಯಗಳಲ್ಲಿ ವರ್ತಮಾನದ ಸಂಕಲ್ಪ ಮಾಡುತ್ತಾರೆ ಅಥವಾ ವರ್ತಮಾನದಲ್ಲಿ ಸಂಪೂರ್ಣವಾಗಿರದ ಪರ್ಯಾಯಗಳನ್ನು ಪೂರ್ಣವಾಗಿದೆ ಎಂದು ಮನ್ನಿಸುತ್ತಾರೋ ಆ ಜ್ಞಾನವನ್ನು ಹಾಗೂ ವಚನವನ್ನು ನೈಗಮ ನಯ ಎಂದು ಕರೆಯುವರು. ಹೇಗೆ ಒಬ್ಬ ಮನುಷ್ಯನು ಕೊಡಲಿಯನ್ನು ತೆಗೆದುಕೊಂಡು ವನದ ಕಡೆಗೆ ಹೋಗುವುದನ್ನು ನೋಡಿ ಯಾರಾದರೂ ನೀನು ಏಕೆ ಕಾಡಿಗೆ ಹೋಗುತ್ತಿರುವಿ ಎಂದು ಪ್ರಶ್ನಿಸಿದರೆ ಅವನು ನಾನು ಇಂದ್ರನನ್ನು ತರಲು ಹೋಗುತ್ತಿದ್ದೇನೆ ಎಂದು ಉತ್ತರಿಸುತ್ತಾನೆ. ಆದರೆ ವಾಸ್ತವದಲ್ಲಿ ಅವನು ಕಟ್ಟಿಗೆಯನ್ನು ತರಲು ಹೋಗುತ್ತಿರುವನು. ಆದರೆ ಅವನ ಸಂಕಲ್ಪ ಆ ಕಟ್ಟಿಗೆಯಿಂದ ಇಂದ್ರನ ಪ್ರತಿಮೆಯನ್ನು ಮಾಡುವುದು ಆಗಿರುತ್ತದೆ. ಆದರೆ ಅವನು ತನ್ನ ಸಂಕಲ್ಪದಲ್ಲಿಯೇ ಇಂದ್ರನ ವ್ಯವಹಾರವನ್ನು ಮಾಡುತ್ತಾನೆ. ಇದೇ ರೀತಿ ಒಬ್ಬ ವ್ಯಕ್ತಿಯು ಕಟ್ಟಿಗೆ, ನೀರು ಮುಂತಾದವುಗಳನ್ನು ಇಡುತ್ತಿರುತ್ತಾನೆ. ಅವನೊಂದಿಗೆ ಯಾರಾದರೂ ನೀನು ಏನು ಮಾಡುತ್ತಿರುವೆ ಎಂದು ಪ್ರಶ್ನಿಸಿದರೆ ಅವನು ನಾನು ಅನ್ನವನ್ನು ಮಾಡುತ್ತಿದ್ದೇನೆ ಎಂದು ಉತ್ತರಿಸುತ್ತಾನೆ. ಆದರೆ ಆ ಸಮಯದಲ್ಲಿ ಅವನು ಅನ್ನವನ್ನು ಮಾಡಲು ತಯಾರು ಮಾಡುತ್ತಿದ್ದಾನೆ. ಆದರೆ ಅವನ ಸಂಕಲ್ಪ ಅನ್ನ ಮಾಡುತ್ತಾ ಇರುವುದರಿಂದ ಯಾವ ಪರ್ಯಾಯವೂ ಇನ್ನೂ ನಿಷ್ಫಲವಾಗಲಿಲ್ಲ. ಅದನ್ನು ಅವನು ನಿಷ್ಫಲವಾಗಿದೆ ಎಂದು ಮನ್ನಿಸಿ ವ್ಯವಹರಿಸುತ್ತಾನೆ. ಇದು ನೈಗಮ ನಯವಿದೆ.
ತನ್ನ ತನ್ನ ಜಾತಿಯ ಅನುಸಾರ ವಸ್ತುಗಳನ್ನು ಅಥವಾ ಅವುಗಳ ಪರ್ಯಾಯಗಳನ್ನು ಒಂದು ರೂಪದಿಂದ ಸಂಗ್ರಹ ಮಾಡುವ ಜ್ಞಾನಕ್ಕೆ ಹಾಗೂ ಜ್ಞಾನ ವಚನಗಳಿಗೆ ಸಂಗ್ರಹನಯ ಎನ್ನುವರು. ಹೇಗೆಂದರೆ, ದ್ರವ್ಯ ಒಂದು ಹೇಳುವುದರಿಂದ ಎಲ್ಲ ದ್ರವ್ಯಗಳ ಗ್ರಹಣವಾಗುತ್ತದೆ. ಜೀವ ಎಂದು ಹೇಳುವುದರಿಂದ ಎಲ್ಲ ಜೀವಿಗಳ ಗ್ರಹಣವಾಗುತ್ತದೆ ಮತ್ತು ಪುದ್ಗಲ ಎಂದು ಹೇಳುವುದರಿಂದ ಎಲ್ಲ ಪುದ್ಗಲಗಳ ಗ್ರಹಣವಾಗುತ್ತದೆ. ಸಂಗ್ರಹ ನಯದಿಂದ ಗ್ರಹಣ ಮಾಡಿದ ಪದಾರ್ಥಗಳ ವಿಧಿಪೂರ್ವಕ ಭೇದ ಮಾಡುವುದು ವ್ಯವಹಾರ ನಯವಿದೆ. ದ್ರವ್ಯ ಎಂದು ಹೇಳುವುದರಿಂದ ಕೆಲಸವಾಗುವುದಿಲ್ಲ. ಇದಕ್ಕೆ ವ್ಯವಹಾರ ನಯದ ಅವಶ್ಯಕತೆ ಇದೆ. ವ್ಯವಹಾರದಿಂದ ದ್ರವ್ಯದಲ್ಲಿ ಎರಡು ಭೇದಗಳಿವೆ, ಜೀವದ್ರವ್ಯ ಮತ್ತು ಅಜೀವದ್ರವ್ಯ. ಜೀವ ಮತ್ತು ಅಜೀವವೆಂದು ಹೇಳುವುದರಿಂದಲೂ ಕೆಲಸವಾಗುವುದಿಲ್ಲ. ಆದ್ದರಿಂದ ಜೀವದ ಎರಡು ಭೇದಗಳನ್ನು ಹೇಳಿದ್ದಾರೆ. ಒಂದು ಸಂಸಾರಿ ಜೀವ ಮತ್ತು ಮುಕ್ತ ಜೀವ. ಸಂಸಾರದಲ್ಲಿಯೂ ದೇವ, ಮನುಷ್ಯ, ತಿರ್ಯಂಚ, ನರಕ ಭೇದಗಳಿವೆ. ಅಜೀವದಲ್ಲಿ ಪುದ್ಗಲ, ಧರ್ಮ, ಅಧರ್ಮ ಮೊದಲಾದ ಐದು ಭೇದಗಳಿವೆ. ಪುದ್ಗಲಗಳಲ್ಲಿ ಎರಡು ಭೇದಗಳಿವೆ. ಒಂದು ಅಣು ಮತ್ತು ಸ್ಕಂದ. ಈ ರೀತಿ ವ್ಯವಹಾರ ನಯವು ಎಲ್ಲಿಯವರೆಗೆ ಸಾಧ್ಯವೋ ಅಲ್ಲಿಯವರೆಗೂ ಭೇದ ಮಾಡುತ್ತಾ ಹೋಗುತ್ತದೆ. ಭೂತ ಮತ್ತು ಭಾವಿ ಪರ್ಯಾಯಗಳನ್ನು ಬಿಟ್ಟು ಯಾವುದು ವರ್ತಮಾನ ಪರ್ಯಾಯಗಳನ್ನು ಮಾತ್ರ ಗ್ರಹಣ ಮಾಡುತ್ತದೆಯೋ ಆ ಜ್ಞಾನ ಮತ್ತು ವಚನವನ್ನು ರುಜುಸೂತ್ರ ನಯ ಎಂದು ಕರೆಯುವರು.
ವಸ್ತು ಪ್ರತಿ ಸಮಯ ಪರಿಣಾಮವಾಗುತ್ತಿರುತ್ತದೆ. ಆದ್ದರಿಂದ ವಾಸ್ತವದಲ್ಲಿ ಒಂದು ಪರ್ಯಾಯವು ಒಂದು ಸಮಯದವರೆಗೆ ಮಾತ್ರ ಇರುತ್ತದೆ. ಆ ಒಂದು ಸಮಯವರ್ತಿ ಪರ್ಯಾಯವನ್ನು ಅರ್ಥಪರ್ಯಾಯ ಎನ್ನುವರು. ಆ ಅರ್ಥಪರ್ಯಾಯವು ರುಜುಸೂತ್ರ ನಯದ ವಿಶೇಷವಿದೆ. ಆದರೆ ವ್ಯವಹಾರದಲ್ಲಿ ಒಂದು ಸ್ಥೂಲ ಪರ್ಯಾಯವು ಎಲ್ಲಿಯವರೆಗೂ ಇರುತ್ತದೆಯೋ ಅಲ್ಲಿಯವರೆಗೆ ಜನರು ಅದನ್ನು ವರ್ತಮಾನ ಪರ್ಯಾಯ ಎಂದು ಕರೆಯುವರು. ಹೇಗೆ ಮನುಷ್ಯ ಪರ್ಯಾಯವು ತನ್ನ ಆಯುಷ್ಯ ಮುಗಿಯುವವರೆಗೆ ಇರುತ್ತದೆ, ಹಾಗೆ ಇಂತಹ ಸ್ಥೂಲ ಪರ್ಯಾಯಗಳನ್ನು ಗ್ರಹಣ ಮಾಡುವ ಜ್ಞಾನ ಮತ್ತು ವಚನಗಳನ್ನು ಸ್ಥೂಲ ರುಜುಸೂತ್ರ ನಯ ಎಂದು ಕರೆಯಲಾಗುತ್ತದೆ. ಲಿಂಗ, ಸಂಖ್ಯಾ, ಸಾಧನ ಮುಂತಾದವುಗಳ ವ್ಯಭಿಚಾರವನ್ನು ದೂರ ಮಾಡುವ ಜ್ಞಾನ ಮತ್ತು ವಚನವನ್ನು ಶಬ್ದನಯ ಎನ್ನುವರು. ಭಿನ್ನ ಭಿನ್ನ ಲಿಂಗಗಳ ಶಬ್ದಗಳನ್ನು ಒಂದೇ ವಾಚ್ಯ ಎಂದು ಮನ್ನಿಸುವುದು ಲಿಂಗ ವ್ಯಭಿಚಾರವಿದೆ. ಹೇಗೆಂದರೆ ಅವಾಗಮ ಮತ್ತು ವಿದ್ಯೆಗಳನ್ನು, ವೀಣಾ ಮತ್ತು ವಾದ್ಯಗಳನ್ನು ಒಂದೇ ವಾಚ್ಯ ಎಂದು ಮನ್ನಿಸುವುದು. ವಿಭಿನ್ನ ವಚನಗಳಲ್ಲಿ ಪ್ರಯುಕ್ತವಾಗುವ ಶಬ್ದಗಳನ್ನು ಒಂದೇ ವಾಚ್ಯ ಎಂದು ಮನ್ನಿಸುವುದು ವಚನ ವ್ಯಭಿಚಾರವಿದೆ. ಹೇಗೆಂದರೆ ಆಪಾಹ ಮತ್ತು ಜಲಗಳನ್ನು ಹಾಗೂ ದಾರಾಹ ಮತ್ತು ಸ್ತ್ರೀಗಳನ್ನು ಒಂದೇ ವಾಚ್ಯವೆಂದು ಮನ್ನಿಸುವುದು. ಇದೇ ರೀತಿ ಮಧ್ಯಮ ಪುರುಷದ ಕಥನವನ್ನು ಉತ್ತಮ ಪುರುಷದ ಕ್ರಿಯೆಯ ಮುಖಾಂತರ ಮಾಡುವುದು ಪುರುಷ ವ್ಯಭಿಚಾರವಿದೆ. ಆಗಬೇಕಿದ್ದ ಕೆಲಸ ಆಗಿಹೋಯಿತು ಎಂದು ಹೇಳುವುದು ಕಾಲ ವ್ಯಭಿಚಾರವಿದೆ.
ಏಕೆಂದರೆ ಆಗಿ ಹೋಯಿತು ಎನ್ನುವುದು ಭೂತಕಾಲವನ್ನು ಹೇಳುತ್ತದೆ ಮತ್ತು ಆಗಬೇಕಾಗಿದೆ ಎಂಬ ಪದ ಭವಿಷ್ಯತ್ ಕಾಲವನ್ನು ಹೇಳುತ್ತಿದೆ. ಈ ರೀತಿಯ ವ್ಯಭಿಚಾರ ಶಬ್ದನಯದ ದೃಷ್ಟಿಯಲ್ಲಿ ಉಚಿತವಲ್ಲ. ಶಬ್ದವು ಹೇಗೆ ಹೇಳುತ್ತದೆ ಹಾಗೆಯೇ ಅರ್ಥಭೇದ ಮಾಡುವುದು ಈ ನಯದ ವಿಶೇಷವಿದೆ. ಅರ್ಥಾತ್ ಈ ನಯವು ಶಬ್ದಗಳಲ್ಲಿ ಲಿಂಗಭೇದ, ವಚನಭೇದ, ಕಾರಕಭೇದ, ಪುರುಷಭೇದ ಮತ್ತು ಕಾಲಭೇದ ಇತ್ಯಾದಿಗಳಿಂದ ಅವುಗಳ ಅರ್ಥದಲ್ಲಿ ಭೇದಗಳನ್ನು ಮನ್ನಿಸುತ್ತದೆ. ಲಿಂಗಾದಿ ಭೇದಗಳಾಗಿದ್ದರೂ ಶಬ್ದಭೇದದಿಂದ ಅರ್ಥದ ಭೇದವನ್ನು ಮನ್ನಿಸುವುದು ಸಮಾಭಿರೂಢ ನಯವಿದೆ. ಹೇಗೆಂದರೆ ಇಂದ್ರ, ಶಕ್ರ ಮತ್ತು ಪುರಂದರ ಈ ಮೂರು ಶಬ್ದಗಳು ಸ್ವರ್ಗದ ಒಡೆಯ ಇಂದ್ರನ ವಾಚ್ಯವಿದೆ ಹಾಗೂ ಒಂದೇ ಲಿಂಗದಲ್ಲಿವೆ. ಆದರೆ ಈ ಮೂರು ಶಬ್ದಗಳು ಆ ಇಂದ್ರನ ಭಿನ್ನ ಭಿನ್ನ ಧರ್ಮವನ್ನು ಹೇಳುತ್ತವೆ. ಹೀಗೆ ಈ ನಯದ ಅಭಿಮತವಿದೆ. ಅವನು ಆನಂದಿಸುತ್ತಾನೆ, ಆದ್ದರಿಂದ ಇಂದ್ರನೆಂದು ಕರೆಯಲಾಗುತ್ತದೆ. ಶಕ್ತಿಶಾಲಿಯಾಗಿರುವುದರಿಂದ ಶಕ್ರ ಮತ್ತು ನಗರವನ್ನು ಹಾಳು ಮಾಡುವುದರಿಂದ ಪುರಂದರ ಎಂದು ಕರೆಯಲಾಗುತ್ತದೆ. ಈ ರೀತಿ ಯಾವ ನಯವು ಶಬ್ದಭೇದದಿಂದ ಅರ್ಥವನ್ನು ಮನ್ನಿಸುತ್ತದೆಯೋ ಅದು ಸಮಾಭಿರೂಢ ನಯವಿದೆ. ಯಾವ ಶಬ್ದದ ಯಾವ ಕ್ರಿಯಾರೂಪ ಅರ್ಥವಾಗುತ್ತದೆಯೋ ಅದೇ ಕ್ರಿಯಾರೂಪವಾಗಿ ಪರಿಣಮಿಸುವ ಪದಾರ್ಥಗಳನ್ನೇ ಗ್ರಹಣ ಮಾಡುವ ವಚನ ಮತ್ತು ಜ್ಞಾನ ಏವಂಭೂತ ನಯವಿದೆ. ಹೇಗೆಂದರೆ ಇಂದ್ರ ಶಬ್ದದ ಅರ್ಥ ಆನಂದಿಸುವುದು. ಆದ್ದರಿಂದ ಸ್ವರ್ಗದ ಒಡೆಯ ಯಾವ ಸಮಯದಲ್ಲಿ ಆನಂದದ ಉಪಭೋಗವನ್ನು ಮಾಡುತ್ತಾನೆಯೋ ಅದೇ ಕಾಲದಲ್ಲಿ ಅವನನ್ನು ಇಂದ್ರನೆಂದು ಕರೆಯುವುದು.
ಯಾವಾಗ ಪೂಜೆ ಮಾಡುತ್ತಾ ಇರುತ್ತಾನೋ ಆಗ ಇಂದ್ರನೆಂದು ಕರೆಯುವುದು ಏವಂಭೂತ ನಯವಿದೆ. ಹೀಗೆ ಏಳು ನಯಗಳ ಸ್ವರೂಪವಿದೆ. ಇವುಗಳ ವಿಷಯ ಉತ್ತರೋತ್ತರವಾಗಿ ಸೂಕ್ಷ್ಮವಾಗುತ್ತಾ ಹೋಗುತ್ತಾ ಇರುತ್ತದೆ. ಸಂಕ್ಷೇಪದಲ್ಲಿ ನಯದಲ್ಲಿ ಎರಡು ಭೇದಗಳಿವೆ. ಒಂದನೇ ಭೇದ ದ್ರವ್ಯಾರ್ಥಿಕ, ಎರಡನೆಯ ಭೇದ ಪರ್ಯಾಯಾರ್ಥಿಕ. ಯಾವುದು ದ್ರವ್ಯದ ಮುಖ್ಯತೆಯಿಂದ ವಸ್ತುವನ್ನು ವಿಷಯವಾಗಿ ಮಾಡುತ್ತದೆಯೋ ಅದು ದ್ರವ್ಯಾರ್ಥಿಕ ನಯವಿದೆ. ನೈಗಮ, ಸಂಗ್ರಹ ಮತ್ತು ವ್ಯವಹಾರ ಇವು ದ್ರವ್ಯಾರ್ಥಿಕ ಮತ್ತು ಉಳಿದ ನಾಲ್ಕು ಪರ್ಯಾಯಾರ್ಥಿಕ ನಯವಿದೆ. ವಿಸ್ತಾರದಿಂದ ನಯದಲ್ಲಿ ಬಹಳ ಭೇದಗಳಿವೆ. ಏಕೆಂದರೆ ಪ್ರತಿಯೊಂದು ವಸ್ತುವಿನಲ್ಲಿ ಅನೇಕ ಧರ್ಮಗಳಿರುತ್ತವೆ ಮತ್ತು ಒಂದೊಂದು ಧರ್ಮವನ್ನು ಒಂದೊಂದು ನಯ ವಿಷಯವನ್ನಾಗಿ ಮಾಡುತ್ತದೆ. ಆದರೆ ಒಂದು ವೇಳೆ ಯಾರಾದರೂ ಒಂದು ನಯವನ್ನೇ ಹಿಡಿದುಕೊಂಡು ಅದನ್ನೇ ಸತ್ಯವೆಂದು ತಿಳಿದುಕೊಂಡು ಕುಳಿತು ಬಿಟ್ಟರೆ ಅದು ಆಗ ದುರ್ನಯವೆಂದು ಕರೆಯಲ್ಪಡುವುದು. ಅವಶ್ಯಕತೆಯ ಅನುಸಾರವಾಗಿ ಒಂದನ್ನು ಮುಖ್ಯ ಮತ್ತು ಉಳಿದನ್ನು ಗೌಣ ಮಾಡುತ್ತಾ ಎಲ್ಲ ನಯಗಳ ಸಾಪೇಕ್ಷತೆ ಮಾಡುವುದರಿಂದಲೇ ವಸ್ತುವಿನ ಯಥಾರ್ಥ ಸ್ವರೂಪವನ್ನು ತಿಳಿಯಬಹುದು. ಇತಿ ತತ್ವಾರ್ಥಾಧಿಗಮೆ ಮೋಕ್ಷಶಾಸ್ತ್ರೇ ಪ್ರಥಮೋ ಅಧ್ಯಾಯಃ. ಇಲ್ಲಿಗೆ ತತ್ವಾರ್ಥ ಸೂತ್ರ ಗ್ರಂಥದ ಪ್ರಥಮ ಅಧ್ಯಾಯ ಸೂತ್ರ ಮುಗಿಯುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಎರಡನೇ ಅಧ್ಯಾಯವು ಆರಂಭವಾಗಲಿದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.